ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಪೂಜೆಯ ಪೂರ್ಣ ಫಲವನ್ನು ಪಡಿಬೇಕಂದ್ರೆ ಕಳಸ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ಹೇಗೆ ಮತ್ತು ಆ ಕಳಸ ಸ್ಥಾಪನೆಗೆ ಬಳಸ್ತಕ್ಕಂತಹ ಪದಾರ್ಥಗಳು ಹೇಗೆ, ಯಾವ ರೀತಿಯಾದಂಥ ಪದಾರ್ಥಗಳನ್ನು ಬಳಸಿದ್ರೆ ಕಳಸ ಸ್ಥಾಪನೆಗೆ ಆ ಪೂಜೆಯ ಫಲ ಸಿಗೋದಿಲ್ಲ, ಪ್ರಾರಂಭದಲ್ಲೇ ವಿಘ್ನ ಆಗತ್ತೆ, ಯಾವ ರೀತಿಯಾದಂಥ ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿದ್ರೆ ಆ ಪೂಜೆಯ ಸಂಪೂರ್ಣ ಫಲ ಮತ್ತು ಮಹಾಲಕ್ಷ್ಮಿ ತಾಯಿಯ ಹಾಗೆ ಗಣಪತಿ ಮತ್ತು ಲಕ್ಷ್ಮೀ ತಾಯಿಯ ಕೃಪೆಗೆ ನೀವು ಪಾತ್ರ ಆಗ್ತೀರಾ, ಯಾವ ರೀತಿಯಾದಂತಹ ಎಲ್ಲ ವಿಧವಾದಂತಹ ಸಂಪ್ರದಾಯ ಆಚರಣೆಗಳನ್ನು ಶಾಸ್ತ್ರೋಕ್ತಗಳನ್ನು ಪಾಲನೆ ಮಾಡಿದ್ದರೂ ಸಹ ಈ ಕಳಸ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಯಾವ ಯಾವ ರೀತಿಯಾದಂಥ ಪರಿಕರಗಳನ್ನು ತಾವು ಉಪಯೋಗಿಸಿದರೆ ಆ ಪೂಜೆಯ ಫಲ ಪ್ರಾರಂಭದಲ್ಲೇ ನಷ್ಟವಾಗುತ್ತೆ, ಪೂಜೆಯ ಫಲ ಸಿಗೋದಿಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪೂಜೆಯ ಫಲವನ್ನು ಪಡೆಯಬೇಕಾದ್ರೆ ಯಾವ ರೀತಿಯಾದಂತಹ ಕಳಸ ಸ್ಥಾಪನೆ ಮತ್ತು ಅದಕ್ಕೆ ಬಳಕೆ ಮಾಡ್ತಕ್ಕಂತಹ ವಸ್ತುಗಳು ಮತ್ತು ಸಂಕ್ಷಿಪ್ತವಾಗಿ ಪೂಜೆಯ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಹಾಲಕ್ಷ್ಮಿ ತಾಯಿಯ ಅಂದರೆ ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳ ಜನ್ಮ ಜನ್ಮದ್ದು, ಈ ಜನ್ಮದ್ದು, ನಿಮ್ಮ ಕುಟುಂಬ ವರ್ಗದ್ದು ಅಥವಾ ನಿಮ್ಮ ಮಕ್ಕಳಿದ್ರೆ, ನಿಮ್ಮ ಆಶ್ರಯಿಸಿದ್ದವರಿದ್ದರೆ ಅವರಿಗೆ ಸಂಬಂಧಪಟ್ಟಂತೆ ಯಾವ ವಿಷಯಗಳಲ್ಲಿ ವರವನ್ನು ಪಡೆಯಬೇಕು, ತಾಯಿಯ ಕೃಪೆಯನ್ನು ಪಡೆಯಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಮತ್ತು ಆ ಒಂದು ವರವನ್ನು ಪಡೀಲಿಕ್ಕೆ ಯಾವ ರೀತಿಯಾದಂಥ ಆಚರಣೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ವರವನ್ನು ಪಡಿತಕ್ಕಂಥದ್ದು ಅಂದರೆ ಹಣ ಸಂಪಾದನೆ ಮಾತ್ರ ಎಂಬತಕ್ಕಂಥದ್ದು ಅಲ್ಲ. ಹೆಸರು, ಕೀರ್ತಿ, ಪ್ರತಿಷ್ಠೆಗಳು, ಪ್ರಶಸ್ತಿಗಳು, ಹಾಗೆ ಮನೆ ಆಗಿರಬಹುದು, ಜಮೀನು ಆಗಿರ್ಬೋದು, ಅಥವಾ ಹಣಕಾಸು ಕೂಡ ಆಗಿರ್ಬೋದು, ಹಾಗೆ ಮನುಷ್ಯನಿಗೆ ಆರೋಗ್ಯ ಆಗಿರ್ಬೋದು, ಮನುಷ್ಯನಿಗೆ ಸೌಂದರ್ಯ ಆಗಿರ್ಬೋದು, ಮನುಷ್ಯನಿಗೆ ಸುಭಿಕ್ಷೆ ಆಗಿರ್ಬೋದು, ಮನುಷ್ಯನಿಗೆ ಶಾಂತಿ, ನೆಮ್ಮದಿ ಮತ್ತು ಶುಭ ವಾತಾವರಣ ಆಗಿರ್ಬೋದು. ಇದೆಲ್ಲವೂ ಕೂಡ ತಾಯಿಯ ಅಷ್ಟಲಕ್ಷ್ಮಿಯಲ್ಲಿ ಅಂದರೆ ತಾಯಿಯ ಅಷ್ಟು ರೂಪಗಳೇನಿದ್ದಾವೆ ಆ ರೂಪಗಳಲ್ಲಿ ಲಭ್ಯವಾಗ್ತಕ್ಕಂಥದ್ದು ಇದು ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಸಂಪೂರ್ಣವಾಗಿ ಫಲವನ್ನು ಪಡೆಯಲಿಕ್ಕೆ ವರ್ಷದಲ್ಲಿ ಒಂದು ದಿನ ವಿಶೇಷವಾದಂಥ ಸಂದರ್ಭ. ಯಾವುದೇ ಅನ್ಯ ಸಂದರ್ಭದಲ್ಲಿ ನೀವು ಪೂಜಾ ಕೈಂಕರ್ಯಗಳನ್ನು ಮಾಡಿದ್ರೆ ಅದರ ಸಂಪೂರ್ಣ ಫಲ ನಿಮಗೆ ಲಭ್ಯ ಆಗದೇ ಇರಬಹುದು. ಆದರೆ ಈ ವರಮಹಾಲಕ್ಷ್ಮಿ ಸಮಯದಲ್ಲಿ, ಪೂಜೆಯ ಸಮಯದಲ್ಲಿ ನೀವು ತಾಯಿಯನ್ನು ಪ್ರಾರ್ಥನೆ ಮಾಡಿದ್ರೆ ಮೊದಲನೇದಾಗಿ ಗಣಪತಿಯನ್ನು ಪೂಜಿಸಿ ನಂತರದಲ್ಲಿ ತಾಯಿಯನ್ನು ನೀವು ಅವಶ್ಯವಾಗಿ ಪ್ರಾರ್ಥಿಸಿದರೆ ವರವ ಕೊಡೆ ಮಹಾಲಕ್ಷ್ಮಿ ವರವ ಕೊಡೆ ಎಂಬಂತೆ ಅಷ್ಟಲಕ್ಷ್ಮಿಯರ ಒಂದು ವರಗಳೇನಿರ್ತಾವೆ, ಫಲ ಏನಿರ್ತಾವೆ, ಅದರ ಫಲವನ್ನು ಕೂಡ ನೀವು ಪಡಿಬೋದು. ಈಗಾಗಲೇ ನಾನು ಹೇಳಿದ್ದಂತಹ ಆರೋಗ್ಯ, ಮಕ್ಕಳು, ಸಂತಾನ, ಸ್ಥಾನ ಮತ್ತು ಜಯ, ಯಶಸ್ಸು, ಈ ರೀತಿಯಾಗಿ ತಾಯಿಯ ಅಷ್ಟ ರೂಪಗಳೇನು ಇದ್ದಾವೆ, ಅಷ್ಟಲಕ್ಷ್ಮಿಯ ರೂಪಗಳೇನಿದ್ದಾವೆ ಅದರ ಫಲವನ್ನು ಕೂಡ ನೀವು ಪಡೆಯಬಹುದು. ಕೇವಲ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಹಣವನ್ನು ಪಡಿತಕ್ಕಂಥದ್ದಕ್ಕೆ ಎಂಬತಕ್ಕಂಥದ್ದು ಸೀಮಿತ ಅಲ್ಲ. ಹಾಗಾಗಿ ಕಳಸ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ಹೇಗೆ, ಯಾವ ಒಂದು ಪರಿಕರಗಳನ್ನು ಬಳಸಬೇಕು, ವಸ್ತುಗಳನ್ನು ಬಳಸಬೇಕು ಮತ್ತು ಯಾವ ರೀತಿಯಾದಂಥ ವಿಸರ್ಜನೆಯನ್ನು ಮಾಡಬೇಕು, ಸ್ಥಾಪನೆ ಹೇಗೆ ಮಾಡಬೇಕು, ವಿಸರ್ಜನೆ ಹೇಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡೋಣ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲೈವ್ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ತಮಗೆ ಗೊತ್ತಾಗುತ್ತೆ. ತಕ್ಷಣದಲ್ಲಿ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಟ್ಸಪ್ ಮೂಲಕ ಕೂಡ ಮಾಹಿತಿಯನ್ನು ಪಡಿಬೋದು. ನೆಗೆಟಿವಿಟಿ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ, ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಬಹುದು. ಯಂತ್ರ ರಚನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಅದಕ್ಕೆ ಮುಂಚೆ ಈ ಚಾನಲ್ನಲ್ಲಿ 3500ಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದ್ದಾವೆ. ಆಧ್ಯಾತ್ಮಿಕ ವಿಡಿಯೋಗಳು ಕೂಡ ಆಗಿದ್ದಾವೆ, ಜ್ಞಾನವರ್ಧಕ ವಿಡಿಯೋಗಳಾಗಿದ್ದಾವೆ. ಆಸಕ್ತರು ಆಧ್ಯಾತ್ಮಿಕ ಪ್ರಗತಿಗೆ ಮತ್ತು ಜೀವನದ ವಿಸ್ಮಯ ಸ್ಥಿತಿ ಅಂಶಗಳನ್ನು ತಿಳಿತಕ್ಕಂತಹ ವಿಡಿಯೋಗಳು ಲಭ್ಯ ಇದ್ದು ವೀಕ್ಷಿಸಬಹುದು. ಜೊತೆಗೆ ಈಗ ಯೂಟ್ಯೂಬ್ ವತಿಯಿಂದ ಹೈಪ್ ಎಂಬತಕ್ಕಂಥ ಒಂದು ಬಟನ್ ಕೂಡ ಕೊಟ್ಟಿದ್ದಾರೆ. ಈಗ ಲೈಕ್ ಮಾಡ್ತಕ್ಕಂಥದ್ರ ಬದಲಿಗೆ, ಶೇರ್ ಮಾಡ್ತಕ್ಕಂಥದ್ರ ಬದಲಿಗೆ, ಜೊತೆಗೆ ಈಗ ಹೈಪ್ ಮಾಡಿದ್ರೂ ಕೂಡ ಅದು ಹೆಚ್ಚು ಜನರಿಗೆ ವಿಡಿಯೋಗಳು ತಲುಪುತ್ತೆ. ಹಾಗಾಗಿ ಕೆಳಗಡೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಹೈಪ್ ಎಂಬತಕ್ಕಂಥ ಬಟನ್ ಬಂದರೆ ಅದನ್ನು ನೀವು ಕ್ಲಿಕ್ ಮಾಡೋದ್ರ ಮೂಲಕ ಅನ್ಯರಿಗೂ ಕೂಡ ವಿಡಿಯೋಗಳನ್ನು ಆ ಯೂಟ್ಯೂಬ್ ಆಟೋಮೆಟಿಕ್ಕಾಗಿ ಶೇರ್ ಮಾಡುತ್ತೆ. ಅವಶ್ಯವಾಗಿ ನಿಮಗೆ ವಿಡಿಯೋ ಇಷ್ಟ ಆದರೆ ಇನ್ನೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಾದರೆ ಹೈಪ್ ಬಟನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋ ಅನ್ಯರಿಗೂ ತಲುಪಲು ಸಹಾಯವನ್ನು ಮಾಡಿ. ಪ್ರತ್ಯಕ್ಷ ಪರೋಕ್ಷ ಧಾರ್ಮಿಕ ಕಾರ್ಯಗಳು ಕೂಡ ಶ್ರೇಯಸ್ಸು ಮತ್ತು ಪುಣ್ಯ ಕಾರ್ಯಗಳೇ ಆಗಿದ್ದಾವೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕಳಸ ಸ್ಥಾಪನೆಗೆ ಸಂಬಂಧಪಟ್ಟಂತೆ ನಮ್ಮ ಪೂರ್ವಜರಿಗೆ ಯಾವುದೇ ರೀತಿಯಾದಂತಹ ಸಂಕಲ್ಪದ ಮೂಲಕ, ಮಂತ್ರದ ಮೂಲಕ ಆ ತಾಯಿಯನ್ನು ಆಹ್ವಾನಿಸ್ತಕ್ಕಂಥದ್ದು ಇತ್ತು. ಕಳಸ ಸ್ಥಾಪನೆಯನ್ನು ಮಾಡಿ ಹಾಗೆ ಮೂರ್ತಿಯ ರೂಪದಲ್ಲೂ ಕೂಡ ಪ್ರಕಟ ಮಾಡ್ತಕ್ಕಂಥದ್ದಿತ್ತು. ಅಂಥ ಸಂದರ್ಭದಲ್ಲಿ ಬೆಳ್ಳಿಯ ಮೂಲಕ ಮತ್ತು ಚಿನ್ನದ ಪ್ರತಿಮೆಯ ಮೂಲಕ ಹಾಗೆ ಪಂಚಲೋಹಗಳ ಮೂಲಕ ಅವರು ಪ್ರತಿಮೆಗಳನ್ನೇ ಮಂತ್ರದ ಮೂಲಕ ಸಂಕಲ್ಪದ ಮೂಲಕ ತಯಾರು ಮಾಡಿ ನಂತರ ಆ ತಾಯಿಯನ್ನು ಆಹ್ವಾನಿಸ್ತಾ ಇದ್ರು. ನೀವು ಈ ಒಂದು ರಾಮಾಯಣದ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮೀ ಮಾತೆಯನ್ನು ಈ ಒಂದು ಬೆಳ್ಳಿಯ ಪ್ರತಿಮೆಯಲ್ಲಿ ನಿರ್ಮಾಣ ಮಾಡಿ ಪಕ್ಕದಲ್ಲಿ ಕೂರಿಸ್ಕೊಂಡು ಅವರು ಯಜ್ಞವನ್ನು ಪೂರ್ತಿಯನ್ನು ಮಾಡ್ತಾರೆ ಮತ್ತು ಧಾರ್ಮಿಕ ಆಚರಣೆಗಳನ್ನು ಪೂರ್ತಿಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಅದು ಸಂಕಲ್ಪದ ಮೂಲಕ, ಮಂತ್ರದ ಮೂಲಕ ಏನು ತಯಾರು ಮಾಡ್ತಾರೆ, ಅದೇ ರೀತಿಯಾಗಿ ನಮ್ಮ ಪೂರ್ವಜ ಶ್ರೇಷ್ಠರು ಯಾರ್ಯಾರು ಇದ್ದರು ಅವರೆಲ್ಲ ಕೂಡ ಸಿದ್ಧಿ ಶಕ್ತಿಯನ್ನು ಪಡೆದಿದ್ರು. ಆ ಕಾರಣದಿಂದ ಬೆಳ್ಳಿಯ, ಪಂಚಲೋಹದ, ವಿಶೇಷವಾಗಿ ಚಿನ್ನದ ಪ್ರತಿಮೆಗಳನ್ನು ಸಂಕಲ್ಪದ ಮೂಲಕ ಸ್ಥಾಪನೆ ಮಾಡಿ ನಂತರದಲ್ಲಿ ತಾಯಿಯನ್ನು ಆಹ್ವಾನ ಮಾಡಿ ನಂತರದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾಯಿದ್ರು. ನಂತರದಲ್ಲಿ ಆತ್ಮಗಳಿಗೆ ಶಕ್ತಿ ಕಡಿಮೆ ಆದಂತೆ ಆಚಾರ್ಯತ ಕಾರ್ಯಗಳು ಕೂಡ ಒಂದು ಮುಂದುವರೆದ್ರು ಕೂಡ ಆ ಒಂದು ಸಿದ್ಧಿ ಶಕ್ತಿ ಮಂತ್ರದ ಫಲ ಇರಲಿಲ್ಲ. ಆ ಕಾರಣಕ್ಕೆ ಏನು ಮಾಡಿದ್ರು, ಕಳಸ ಸ್ಥಾಪನೆಯನ್ನು ಮಾಡಿದ್ರು. ಕಳಸ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, ಅದರಲ್ಲಿ ನೀರನ್ನು ತುಂಬತಕ್ಕಂಥದ್ದು, ಅಡಿಕೆಯನ್ನು ಹಾಕ್ತಕ್ಕಂಥದ್ದು, ಹಾಗೆಯೇ ಅದರಲ್ಲಿ ಕಾಯಿನ್ಗಳನ್ನು, ಹಣ ಎಂಬತಕ್ಕಂಥದ್ದು, ಆಗ ಬೆಳ್ಳಿ ನಾಣ್ಯ ಈ ರೀತಿಯಾಗಿದ್ದು ಆ ನಾಣ್ಯವನ್ನು ಹಾಕ್ತಕ್ಕಂಥದ್ದು. ನಂತರದಲ್ಲಿ ಮಾವಿನ ಎಲೆಗಳನ್ನು ಒಂದು ಕಳಸಕ್ಕೆ ಹಾಕ್ತಕ್ಕಂಥದ್ದು, ಹಾಗೆಯೇ ಎಲೆಗಳನ್ನು ವಿಳೆದೆಲೆಯನ್ನು ಕೂಡ ಆ ಕಳಸಕ್ಕೆ ಇಡ್ತಕ್ಕಂಥದ್ದು. ನಂತರದಲ್ಲಿ ತೆಂಗಿನಕಾಯಿ ಗುರುಗ್ರಹಕ್ಕೆ ಸಂಬಂಧಪಟ್ಟಂಥದ್ದು, ನೀರು ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಗುರುಗ್ರಹ ಮತ್ತು ಚಂದ್ರಗ್ರಹವನ್ನು ವಿಶೇಷವಾಗಿ ಅಲ್ಲಿ ಸ್ಥಾಪನೆಯನ್ನು ಮಾಡಿ ನಂತರದಲ್ಲಿ ಧೂಪ ದೀಪಗಳನ್ನು ಕೂಡ ಬೆಳಗಿ ತಾಯಿಯ ಚಿತ್ರಪಟಗಳನ್ನು ಕೂಡ ಇಟ್ಟು ಪೂಜಾ ಕೈಕರ್ಯಗಳನ್ನು ಮಾಡ್ತಾಯಿದ್ರು. ವಿಶೇಷವಾಗಿ ಹಿಂದೆ ಎಲ್ಲ ಸಿಮೆಂಟು ಗಾರೆ ಈ ರೀತಿಯಾಗಿ ಏನಿರಲಿಲ್ಲ. ಗುಡಿಸಲು ನಿರ್ಮಾಣವನ್ನು ಮಾಡಿಕೊಂಡು ಕೂಡ ಅದು ಶ್ರೇಷ್ಠ ಸ್ಥಿತಿಯಲ್ಲಿ ಇರ್ತಾ ಇತ್ತು ಮನೆಗಳು. ಹಾಗಾಗಿ ಅಲ್ಲೇ ಕೂಡ ನೆಲದ ಮೇಲೆ ಸಗಣಿ ಅಂದರೆ ಈ ಗೋಮಯ ಅಂತ ನಾವೇನು ಹೇಳ್ತೇವೆ ಅದ್ರ ಮೂಲಕ ಎಲ್ಲ ಗೋವಿನ ಈ ಸಗಣಿ ಬೆರಣಿ ಏನು ಬರುತ್ತೆ ಹಸಿ ಇರ್ತಕ್ಕಂಥದ್ದು, ಅದ್ರ ಮೂಲಕ ಸಾರಿಸಿ ಅಥವಾ ಅಕ್ಕಿ ಹಿಟ್ಟಿನ ಮೂಲಕ ರಂಗೋಲಿಯನ್ನು ಹಾಕಿ, ಈಗ ಅಕ್ಕಿ ಹಿಟ್ಟು ಬಳಸೋದಿಲ್ಲ ಅಂತೇಳಿ ಜಲ್ಲಿ ಕಲ್ಲು ಪುಡಿ ಇದು ಬಳಸ್ತಾರೆ, ಅದು ಶ್ರೇಷ್ಠ ಅಲ್ಲ. ಬದಲಿಗೆ ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದ ಅಕ್ಕಿ ಹಿಟ್ಟು ಅದು ಶಕ್ತಿಯನ್ನು ಹೀರ್ಕೋತಾ ಇತ್ತು, ಧಾರ್ಮಿಕ ಶಕ್ತಿಯನ್ನು, ಮತ್ತು ಮನೆಗೆಲ್ಲ ಆ ಒಂದು ಕಾಂತಿಯನ್ನು ಹರಡ್ತಾ ಇತ್ತು. ಅದರಿಂದ ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ರು. ಆ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕಿ ನಂತರದಲ್ಲಿ ಪ್ರಾಕೃತಿಕವಾಗಿ ನಿರ್ಮಾಣವಾಗಿರ್ತಕ್ಕಂಥ ದೇಹಕ್ಕೆ ಪ್ರಾಕೃತಿಕ ಶಕ್ತಿ ಸಿಗಲು ಪ್ರಾಕೃತಿಕವಾಗಿ ಇರ್ತಕ್ಕಂತಹ ಕಳಸ ಸ್ಥಾಪನೆ, ದೀಪ ಆರತಿಗಳನ್ನು ಮಾಡಿ ತಾಯಿಯನ್ನು ಯಥಾಶಕ್ತಿಮತಿ ಪುಷ್ಪ, ಗಂಧ, ಅಕ್ಷತೆ ಮತ್ತು ದ್ರವ್ಯಗಳ ಮೂಲಕ, ಹಣ್ಣುಗಳ ಮೂಲಕ, ಪುಷ್ಪಗಳ ಮೂಲಕ ಅಲಂಕಾರವನ್ನು ಮಾಡಿ ಪೂಜಿಸಿ ತಮ್ಮ ಕೈಯಲ್ಲ ಆದಂತಹ ಯಥಾಶಕ್ತಿಮತಿ ಫಲಹಾರಗಳನ್ನು ನೈವೇದ್ಯವನ್ನು ಮಾಡ್ತಾಯಿದ್ರು. ಮತ್ತು ಖಾದ್ಯಗಳನ್ನು ಕೂಡ ಅವರಿಗೆ ಸಾಧ್ಯವಾದರೂ ಕೂಡ ಮಾಡಿ ನೈವೇದ್ಯವನ್ನು ಮಾಡ್ತಾಯಿದ್ರು. ಖಾದ್ಯಗಳನ್ನು, ರುಚಿಕರವಾದಂಥ ಖಾದ್ಯಗಳನ್ನು ಕೂಡ ಮಾಡಿ ನೈವೇದ್ಯ ತಯಾರು ಮಾಡಿ ನೈವೇದ್ಯ ಮಾಡ್ತಾಯಿದ್ರು. ಇದು ಒಂದು ಶ್ರೇಷ್ಠವಾದಂಥ ವಿಧಾನ. ಈಗಿನ ಕಾಲದಲ್ಲಿ ನೀವು ಸಂಬಂಧಪಟ್ಟಂತೆ ಆ ಗೊಂಬೆಗಳನ್ನು ನಿರ್ಮಾಣ ಮಾಡಿರ್ತಾರೆ, ಬಣ್ಣಗಳನ್ನು ನಿರ್ಮಾಣ ಮಾಡಿರ್ತಾರೆ, ಅದರಲ್ಲಿ ಕೈ ಇರೋದಿಲ್ಲ, ಕಾಲಿರೋದಿಲ್ಲ, ಕಾಲಿಗೆ ಬಟ್ಟೆಯನ್ನು ಸುತ್ತೋದು ಅಥವಾ ಕಡ್ಡಿಯನ್ನು ಸುತ್ತೋದು ಅಥವಾ ತಲೆಗೆ ಕಡ್ಡಿಯನ್ನು ಹಾಕೋದು, ಈ ರೀತಿಯಾದಂತಹ ಯಾವುದು ಕೃತಕ ವಸ್ತುಗಳು ಪ್ರಾಕೃತಿಕ ಶಕ್ತಿಯನ್ನು ಹೀರುವುದಿಲ್ಲ ಮತ್ತು ಆ ದೈವ ಸ್ಥಾಪನೆಗೆ ಯೋಗ್ಯವಾಗಿರುವುದಿಲ್ಲ. ಅಂದರೆ ತಾಯಿಯನ್ನು ಆಹ್ವಾನ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೋ ಗೊತ್ತಿರೋದಿಲ್ವಾ? ಏನಾದರೂ ನೀವು ಒಳ್ಳೆಯವರಾಗಿದ್ದರೆ, ನಿಮ್ಮಲ್ಲಿ ಭಕ್ತಿ ಆಚರಣೆಗಳಿದ್ದರೆ, ನಿಮ್ಮಲ್ಲಿ ಶುಭತೆ ಇದ್ದರೆ, ಆ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಆಹ್ವಾನ ಮಾಡದೇ ಇದ್ರೂ ಕೂಡ ದೈವಶಕ್ತಿ ಬಂದು ನೆಲೆಸ್ತಕ್ಕಂಥ ಸಾಧ್ಯತೆ ಇರುತ್ತೆ ಪೂಜೆ ಮುಗಿಯುವವರೆಗೂ. ಈಗ ಒಂದು ವೇಳೆ ಆ ರೀತಿಯಾಗಿ ಬಂದರೆ ಅಂಥ ಸಂದರ್ಭದಲ್ಲಿ ಕೋಪಗೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ, ಕೋಪಗೊಳ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಯಾವುದು ಜೀವರಹಿತ ಪ್ರಾಕೃತಿಕ ರಹಿತವಾಗಿರುತ್ತೆ ಅದರಲ್ಲಿ ಅವರು ಸ್ಥಾಪಿತವಾಗಲಿಕ್ಕೆ ಹಿಂಜರಿತಾರೆ. ಆ ಸಮಯದಲ್ಲಿ ನಿಮ್ಮ ಪೂಜೆ ಮೊದಲೇ ವಿಘ್ನ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಯಾರು ಕೃತಕವಾಗಿ ಯಾವ್ಯಾವುದೋ ಒಂದು ಬೆಂಡುಗಳನ್ನು ಬಳಸಿರೋದು, ಅದರಲ್ಲಿ ಶಕ್ತಿ ಇಲ್ಲ, ಅಥವಾ ಯಾವುದೋ ಒಂದು ತಗಡುಗಳನ್ನು ಬಳಸಿರೋದು, ಅಥವಾ ಏನೇನು ಬಳಸಿರ್ತಾರೋ ಅದು ನನಗೆ ಸರಿ ಗೊತ್ತಿಲ್ಲ, ಆದರೆ ಯಾವುದು ಕೃತಕವಾಗಿ ಬಳಸಿರ್ತಾರೆ ಅದರಲ್ಲಿ ಜೀವ ಇರೋದಿಲ್ಲ. ಅಂತಹ ಜೀವ ಇಲ್ಲದ ಪ್ರತಿಮೆಗಳನ್ನು ನೀವು ಸ್ಥಾಪನೆಯನ್ನು ಮಾಡಿ ಕಡ್ಡಿ ಹಾಕಿ ಅದಕ್ಕೆ ಸೀರೆ ಉಡಿಸಿ ಅಥವಾ ಬ್ಲೌಸ್ಗಳನ್ನು ತೊಡಿಸಿ ಬಳೆಗಳನ್ನು ಹಾಗೆ ಹೀಗೆ ಇಟ್ಟು ಈ ರೀತಿಯಾಗಿ ಆಚರಣೆಯನ್ನು ಮಾಡೋದಕ್ಕಿಂತ ಶುದ್ಧವಾದಂಥ ತಾಮ್ರದ ಮಿಳ್ಳೆನಾದರೂ ತಗೊಳ್ಳಿ, ಅಥವಾ ಶಕ್ತಿ ಇದ್ದರೆ ತಾಮ್ರದ ಕೊಡಪನಾದರೂ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಬಟ್ಟಲುಗಳಾಗಿರ್ಬೋದು, ಬೆಳ್ಳಿ ಸಾಧ್ಯವಾದರೆ ಬೆಳ್ಳಿ ತಗೊಳ್ಳಿ, ಅಥವಾ ಆಗಲಿಲ್ಲ ಅಂತ ಅಂದರೆ ಈ ಕಡಿಮೆ ಮೌಲ್ಯದ ದೀಪಗಳು ಬರ್ತವೆ, ಆ ದೀಪಗಳನ್ನು ತಗೊಂಡು ಮಾವಿನ ಎಲೆ, ಬಾಳೆ ಎಲೆ, ಹಾಗೆ ವಿಳೆದೆಲೆ, ಈ ರೀತಿಯಾದಂಥ ಹಸಿ ಅಂದರೆ ಸಮೃದ್ಧವಾಗಿ ಶಕ್ತಿಯನ್ನು ಹೀರ್ಕೊಳ್ತಕ್ಕಂತಹ ಸಸ್ಯವನ್ನು ನೀವು ಬಳಸಿ. ಸಸ್ಯ ಅಂದರೆ ಯಾಕೆ ಅಂತ ಹೇಳ್ತಾ ಇದ್ರೆ ಎಲೆಗಳ ಇವು ಆ ಒಂದು ಆಕರ್ಷಕ ಶಕ್ತಿಯನ್ನು ಹೊಂದಿರ್ತವೆ, ಪ್ರಾಕೃತಿಕವಾಗಿರ್ತವೆ. ಬಾಳೆ ಎಲೆ ಕದಳಿ ಫಲ ಅಂತ ನಾವೇನು ಕರಿತೇವೆ, ಅದರಲ್ಲಿ ವಿಶೇಷವಾಗಿ ದೈವಿಕ ಶಕ್ತಿ ಇದೆ. ಅವರು ಸ್ವಯಂ ಶಕ್ತಿ, ಅವರು ಕದಳಿ ಫಲವಾಗಿ ಬದಲಾಗ್ತಾರೆ, ಗಿಡವಾಗಿ ಬದಲಾಗ್ತಾರೆ. ಋಷಿಪತ್ನಿ ಅವರು, ಅವರಿಗೆ ವರ ಕೂಡ ಲಭ್ಯ ಇದೆ. ಅದರಿಂದಾಗಿ ನೀವು ಬಾಳೆದೆಲೆಗಳನ್ನು ವಿಶೇಷವಾಗಿ ಸ್ಥಾಪನೆ ಮಾಡುವಾಗ ಬಳಸೋದು, ಕಳಸಗಳಿಗೆ ನೀರನ್ನು ತುಂಬತಕ್ಕಂಥದ್ದು ಚಂದ್ರದೇವ. ಹಾಗೆ ನೀವು ಈ ಪಂಚಶಕ್ತಿ ಉಳ್ಳಂತಹ ಈ ತಾಮ್ರದ ಮಿಳ್ಳೆಗಳನ್ನು ಕೂಡ ನೀವು ಪಂಚಲೋಹ ಅಂತ ನಾವು ಕರಿತೇವೆ, ಆ ಪಂಚಲೋಹದ ಮಿಳ್ಳೆಗಳನ್ನು ನೀವು ಬಳಸ್ತಕ್ಕಂಥದ್ದು, ಹಾಗೆ ತಾಮ್ರದ ಮಿಳ್ಳೆಗಳನ್ನು ಬಳಸ್ತಕ್ಕಂಥದ್ದು, ಅಥವಾ ಕೊಡಪಾನಾದ್ರೂ ಕೂಡ ಬಳಸ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಆ ಒಂದು ಹೂವಿನ ಹಾರವನ್ನು ಹಾಕಿ ಅಲಂಕಾರವನ್ನು ಮಾಡಿ ಉತ್ತಮವಾದಂಥ ತೆಂಗಿನಕಾಯಿ ನೀರಿರ್ತಕ್ಕಂಥ ತೆಂಗಿನಕಾಯಿ ಜುಟ್ಟಿರ್ತಕ್ಕಂಥ ತೆಂಗಿನಕಾಯಿನ ಇಟ್ಟು ಆ ವಿಳೆದೆಲೆಯನ್ನು ನೀವು ಅದಕ್ಕೆ ಹಾಕಿ ಅಡಿಕೆ ಅಥವಾ ಕಾಯಿನ ಹಾಕಿ ನೀವು ನೀಟಾಗಿ ತುಂಬ ಸ್ವಚ್ಛಂದವಾಗಿ ಪೂಜಾಗೃಹದಲ್ಲೇ ಯಾರು ಕೂಡ ಅಶುದ್ಧ ಆಗದೇ ಇರೋ ರೀತಿಯಾದಂತಹ ಜಾಗಗಳಲ್ಲಿ ಅಂದರೆ ಪೂಜಾಗೃಹದಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಿ ಯಥಾಶಕ್ತಿ ಮತ್ತು ಪೂಜೆ ಕೈಂಕರ್ಯಗಳನ್ನು ನೀವು ಮಾಡಬೇಕು. ಆರ್ಟಿಫಿಷಿಯಲ್ ಈ ಬೆಳಕನ್ನು ಹರಿಸ್ತಕ್ಕಂಥದ್ದು ಮಾಡಬಾರ್ದು. ತುಪ್ಪದ ದೀಪವನ್ನಾದರೂ ಕೂಡ ಶುದ್ಧ ತುಪ್ಪದ ದೀಪವನ್ನು ಬೆಳಗ್ಬೋದು, ಅಥವಾ ಹರಳೆಣ್ಣೆ ದೀಪವನ್ನು ಬೆಳಗ್ಬೋದು, ಅಥವಾ ಎಳ್ಳೆಣ್ಣೆ ದೀಪಗಳನ್ನು ಬೆಳಗ್ಬೋದು, ಅಥವಾ ದೀಪದ ಎಣ್ಣೆಗಳೇ ಮಿಶ್ರಿತ ಎಣ್ಣೆಗಳು ಏನು ಸಿಗ್ತಾವೆ ಅವುಗಳನ್ನು ಕೂಡ ನೀವು ಬಳಸ್ಬೋದು. ವಿಶೇಷವಾಗಿ ನಿಮಗೆ ಯಥಾಶಕ್ತಿಮತಿ ಏನೂ ಸಿಗಲಿಲ್ಲ ಅಂತಂದರೆ ಮಣ್ಣಿನ ದೀಪಗಳನ್ನು ಕೂಡ ನೀವು ಬಳಸ್ಬೋದು. ಮಣ್ಣು ಭೂತತ್ವದಿಂದ ಕೂಡಿರ್ತಕ್ಕಂಥದ್ದು, ಅದರಿಂದಾಗಿ ಯಾವುದೇ ರೀತಿಯಾದಂಥ ಬಾಧೆ ಇಲ್ಲ. ಪರಿಶುದ್ಧವಾದಂಥ ಭಕ್ತಿ ಇದ್ದರೆ ತಾಯಿಯನ್ನು ಒಲಿಸ್ಕೋಬೋದು, ತಾಯಿಯ ಕೃಪೆಗೆ ಪಾತ್ರ ಆಗ್ಬೋದು. ಅದರ ಬದಲಿಗೆ ಯಾವುದೇ ಆಡಂಬರಗಳನ್ನು ಆಚರಣೆ ಮಾಡಿ ಯಾವುದು ಶಕ್ತಿ ಸ್ಥಿತಿಯನ್ನು ಹೀರೋದಿಲ್ಲ ಅಥವಾ ಕೃಪೆಯನ್ನು ಪಡೆಯೋಲಿಕ್ಕೆ ಅದು ಬಾಧೆಯನ್ನು ಕೊಡುತ್ತೆ ಅಂತ ವಸ್ತುಗಳನ್ನು ಬಳಕೆಯನ್ನು ಮಾಡಬಾರ್ದು. ರಾಸಾಯನಿಕ ವಸ್ತುಗಳು ಜೊತೆಗೆ ಹಾನಿಕಾರಕ ಅಂಶಗಳಿಂದ ಕೂಡಿರ್ತಕ್ಕಂಥ ಗೊಂಬೆ ವಿಚಿತ್ರವಾಗಿ ಅದರಲ್ಲಿ ಯಾವ್ದಾದ್ರು ನೆಗೆಟಿವ್ ಎನರ್ಜಿ ಕೂಡ ಬಂದು ಸೇರ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ದೇವರು ಆ ಜಾಗಕ್ಕೆ ಬಂದು ನಿಮ್ಮ ಪೂಜೆಯನ್ನು ಸ್ವೀಕರಿಸ್ತಾ ಇದ್ರೆ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಆ ಸ್ಥಾನದಲ್ಲಿ ಬಂದು ಕೂತ್ಕೊಂಡು ಪೂಜೆಯನ್ನು ಸ್ವೀಕರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂಥ ಸಂದರ್ಭ ನೀನು ಪೂಜೆ ಮಾಡಿದ್ಯಾ, ನೀನು ನನ್ನ ಅಧೀನ, ನೀನು ಈ ಒಂದು ಪೂಜಾ ಕಾರ್ಯಗಳನ್ನ ಏನು ಮಾಡಿದ್ಯಾ ಅದು ನೀನು ನನಗೆ ಮಾಡಿರೋದು, ಈ ಥರದಲ್ಲೆಲ್ಲ ಬಾಚೋದು. ಇದರಲ್ಲಿ ಯಾವುದು ನ್ಯಾಯ ಇಲ್ಲ, ಯಾವುದು ಧರ್ಮ ಇಲ್ಲ. ಆದರೆ ಆತ್ಮಗಳಿಗೆ ನ್ಯಾಯ, ಧರ್ಮ, ನೀತಿ, ಸತ್ಯ ಇದೆಲ್ಲ ಏನೂ ಇಲ್ಲ. ಅದರಿಂದಾಗಿ ಆ ರೀತಿಯಾಗಿ ತೊಂದರೆ ಕೊಡ್ತಕ್ಕಂಥದ್ದು ಇರುತ್ತೆ. ಸ್ಥಾಪನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ದೈವ ಬಂದು ಒಂದು ವೇಳೆ ನೆಲೆಸ್ತಿದ್ರೂ ಕೂಡ ಅದಕ್ಕೆ ಅಶುದ್ಧತೆ ಆಗಬಾರ್ದು, ನಿಮ್ಮ ಪೂಜೆಗೆ ವಿಫಲತೆ ಆಗಬಾರ್ದು. ಈ ರೀತಿಯಾಗಿ ಎಲ್ಲ ರೀತಿಯಾದಂಥ ಒಂದು ಸುರಕ್ಷಾ ವಿಧಾನಗಳನ್ನ ಇಟ್ಕೊಳ್ಳಿ. ಎಲೆಯನ್ನು ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಮುಂಚೆ ಶುದ್ಧವಾದಂಥ ನೀರಲ್ಲಿ ತೊಳೆದು ಬಳಸ್ತಕ್ಕಂಥದ್ದು ಮತ್ತು ಅಕ್ಕಿಯನ್ನು ಮನೆಯಲ್ಲೇ ಇರ್ತಕ್ಕಂಥ ಅಕ್ಕಿ ಆಗಿರ್ಬೋದು ಅಥವಾ ತಂದಿರತಕ್ಕಂಥ ಶುದ್ಧವಾದಂಥ ಅಕ್ಕಿಗಳನ್ನು ಬಳಸ್ತಕ್ಕಂಥದ್ದು, ಇದೆಲ್ಲ ಕೂಡ ಉತ್ತಮವಾದಂಥ ಕಾರ್ಯ. ಯಾವುದು ನೀವು ಪ್ರಾಕೃತಿಕವಾಗಿ ಆಚರಣೆಯನ್ನು ಮಾಡ್ತೀರಾ, ಆ ಕಳಸ ಸ್ಥಾಪನೆಗೆ ಉತ್ತಮವಾದಂಥ ಒಂದು ಹೊಸ ಸ್ಟೀಲ್ ಪ್ಲೇಟ್ ಆದರೂ ಸರಿಯೇ ಅಥವಾ ಕಂಚಿನ ಪ್ಲೇಟ್ಗಳಾದ್ರೂ ಕೂಡ ಸರಿಯೇ. ಅಥವಾ ಈಗ ಪೂಜೆಗೆ ಸಿಗ್ತಕ್ಕಂತಹ ಒಂದು 500 ರೂ ಒಳಗಡೆನೆ ಕೂಡ ತಟ್ಟೆಗಳು ಕೂಡ ಸಿಗ್ತವೆ. ಅದನ್ನು ತಂದು ಪರಿಶುದ್ಧವಾಗಿ ಕಳಸ ಸ್ಥಾಪನೆಯನ್ನು ಮಾಡಿ ತಾಯಿಯ ಒಂದು ಚಿತ್ರಪಟ ಅಂದರೆ ಫೋಟೋವನ್ನು ಕೂಡ ನೀವು ಅದರ ಜೊತೆಗೆ ಪಕ್ಕದಲ್ಲೇ ಇಟ್ಟು ಬೇಕಾದರೆ ಪೂಜೆಯನ್ನು ನೀವು ಅವಶ್ಯವಾಗಿ ಮಾಡ್ಬೋದು. ಇದರಿಂದ ಶ್ರೇಯಸ್ಕರವು. ತಾಯಿ ಒಂದು ವೇಳೆ ಆ ಕಳಸ ಸ್ಥಾಪನೆಯಲ್ಲಾದರೂ ಕಾಣಿಸ್ಕೋಬೋದು ಅಥವಾ ಫೋಟೋಗಳಲ್ಲಾದರೂ ಕೂಡ ಕಾಣಿಸ್ಕೋಬೋದು. ಅದೇ ಆರ್ಟಿಫಿಷಿಯಲ್ಲು ಈ ರೀತಿಯಾಗಿ ಬೇಡದ ವಸ್ತುಗಳು, ಬೇಡದ ಏನೇನು ಹಾಕಿ ಎಲ್ಲೆಲ್ಲಿ ಅಶುದ್ಧದಿಂದ ಮಾಡಿರ್ತಾರೆ, ಹೇಗೆ ಇರ್ತಾವೋ, ಅವರು ಯಾರು ನಿರ್ಮಾಣ ಮಾಡಿರ್ತಾರೋ ಅವ್ರ ಬಗ್ಗೆ ನಾನೇನು ಯಾವುದೂ ಹೇಳ್ತಾ ಇಲ್ಲ. ಅಂದರೆ ಪೂಜೆಗೆ ಹಾನಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಆಹಾರ ತಿಂತಕ್ಕಂಥದ್ದಕ್ಕೆ ಒಂದು ಅವಕಾಶ ಇರುತ್ತೆ, ಅದನ್ನು ಕೂಡ ನೀವು ಕಿತ್ಕೋತೀರಾ ಎಂಬತಕ್ಕಂಥ ಪದ ಬರ್ಬೋದು. ಅದು ಕಿತ್ಕೊಳ್ಳೋದಲ್ಲ, ಬದಲಿಗೆ ಆ ಥರದಲ್ಲಿ ಎಲ್ಲ ಕಾರ್ಯಗಳನ್ನು ನಿರ್ಮಾಣ ಮಾಡಿ ಪೂಜೆಗಳಿಗೆ ಅಡ್ಡಿ ಮಾಡ್ತಕ್ಕಂಥದ್ದು ಕೂಡ ಪಾಪಕೃತ್ಯಗಳು ಅಂತ ಆಗುತ್ತೆ, ಅಧರ್ಮ ಅಂತ ಆಗುತ್ತೆ, ಹಾನಿ ಅಂತ ಆಗುತ್ತೆ. ಅದರಿಂದಾಗಿ ನಮ್ಮ ಪೂರ್ವಜರೆಲ್ಲ ಏನು ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದು, ಹಿಂದವರೆಲ್ಲ ಏನು ಆಚರಣೆಯನ್ನು ಮಾಡಿದ್ರು, ಶುದ್ಧಾಚರಣೆ, ಅದರಲ್ಲಿ ಅವರು ಶಕ್ತಿ ಪಡೆದಿದ್ದು, ಸಮೃದ್ಧತೆಯನ್ನು ಪಡೆದಿದ್ರು. ದೊಡ್ಡ ದೊಡ್ಡ ದೇವಾಲಯಗಳು, ದೊಡ್ಡ ದೊಡ್ಡ ಕೋಟೆಗಳು, ದೊಡ್ಡ ದೊಡ್ಡ ಮನೆಗಳು, ದೊಡ್ಡ ದೊಡ್ಡ ಅಧಿಕಾರ, ಆಸ್ತಿ, ಹಣ, ಹೆಸರು, ಕೀರ್ತಿ ಎಲ್ಲ ಪಡೆದಿದ್ರು. ಅದರಿಂದಾಗಿ ಈಗಿನ ಕಾಲಕ್ಕೂ ಕೂಡ ಅಂತಹ ಶುದ್ಧ ಆಚರಣೆಗಳನ್ನು ಮಾಡುವ ಮೂಲಕ ಈ ದೈವಿಕ ಆಚರಣೆಗಳನ್ನು ಮಾಡಿ ಆ ದೇವರ ಕೃಪೆಗೆ ಪಾತ್ರ ಆಗ್ಬೋದು. ಜೊತೆಗೆ ಗಣಪತಿ ಪೂಜೆ ಜೊತೆಗೆ ಲಕ್ಷ್ಮೀ ತಾಯಿಯನ್ನು ಅವಶ್ಯವಾಗಿ ನಿಮಗೆ ಸ್ತೋತ್ರ ಬಂದರೆ ಹೇಳ್ಬೋದು, ಹಾಡು ಬಂದರೆ ಹೇಳ್ಬೋದು, ಅಷ್ಟಲಕ್ಷ್ಮಿಯ ಮಂತ್ರ ಕೂಡ ನೀವು ಹೇಳ್ಬೋದು. ಶುದ್ಧಾಚರಣೆ ಮುಖ್ಯ, ಸಸ್ಯಾಹಾರ ಸೇವನೆ ಮುಖ್ಯ, ಮನೆಯಲ್ಲಿ ಶುದ್ಧ ವಾತಾವರಣ ಅವಶ್ಯವಾಗಿ ಮುಖ್ಯ. ತಾಯಿಯನ್ನು ಮಾತ್ರ ಪೂಜೆ ಮಾಡಿ ಶ್ರೀಮನ್ನಾರಾಯಣನನ್ನು ಮರೆಯಬೇಡಿ. ಏಕೆಂದರೆ ಆ ತಾಯಿಯನ್ನು ಸ್ಮರಿಸಿದರೆ, ನಾರಾಯಣನನ್ನು ಸ್ಮರಿಸದಿದ್ದರೆ ಅರೆ ಬರೆ ಮನಸ್ಸಿನಲ್ಲಿ ಏನಾದರೂ ನಿಮಗೆ ಅನುಗ್ರಹ ಲಭ್ಯ ಆಗ್ಬೋದು. ಪೂರ್ಣ ಮನಸ್ಸಿನಲ್ಲಿ ತಾಯಿ ವರವನ್ನು ಕೊಡೋದಿಲ್ಲ, ಆಶೀರ್ವಾದಿಸೋದಿಲ್ಲ. ಅದರಿಂದಾಗಿ ತಾಯಿಯ ಜೊತೆಗೆ ಶ್ರೀಮನ್ನಾರಾಯಣನನ್ನು ಕೂಡ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ, ಆಗಲೇ ಪೂಜೆ ಸಂಪೂರ್ಣವಾಗ್ತಕ್ಕಂಥದ್ದು. ನೀವು ಚಿತ್ರಪಟವನ್ನು ಇಡೋದಾದರೆ ಕೇವಲ ತಾಯಿಯ ಚಿತ್ರಪಟವನ್ನು ಮಾತ್ರ ಇಡದೆ, ಒಂದು ವೇಳೆ ಶ್ರೀಮನ್ನಾರಾಯಣ ಇರ್ತಕ್ಕಂಥದ್ದು, ಲಕ್ಷ್ಮೀ ತಾಯಿಯೊಂದಿಗೆ ಇರ್ತಕ್ಕಂಥ ಫೋಟೋ ಇದ್ದರೆ ಉತ್ತಮವಾದಂಥದ್ದು. ಅಂಥ ಸಂದರ್ಭದಲ್ಲಿ ಇಟ್ಟು ಪೂಜೆಯನ್ನು ನೀವು ಮಾಡಿ, ವಿಶೇಷವಾಗಿ ತಾಯಿಗೆ ವರ ಕೊಡು ತಾಯಿ ಅಂತೇಳಿ ಕಳಸ ಸ್ಥಾಪನೆಯನ್ನು ನೀವು ಮಾಡಿ ಪೂಜೆಯನ್ನು ಯಥಾಶಕ್ತಿಮತಿ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಅನುಕೂಲ. ಬಂದಂಥವರಿಗೆ 4 ಜನ ಮುತ್ತೈದರಾಗಿರ್ಬೋದು, ಅಥವಾ ನಿಮಗೆ ಈಗ ಸಿಗೋ ಜನ ಸಿಗೋದು ಕಷ್ಟ, ಜನ ಒಬ್ಬರ ಮನೆಗೆ ಹೋದರೆ ಒಬ್ಬರ ಮನೆಗೆ ಹೋಗೋದಿಲ್ಲ, ಆ ರೀತಿಯಾದಂಥ ಪರಿಸ್ಥಿತಿಗಳಾಗಿದೆ. ಮಕ್ಕಳು ಸಿಕ್ಕಿದ್ರೂ ಕೂಡ ಅವರಿಗೂ ಕೂಡ ನೀವು ತಾಂಬೂಲಗಳನ್ನು ಕೊಡ್ಬೋದು. ಅಥವಾ ಯಾರಾದರೂ ಕೂಡ ಸುಮಂಗಲಿಯರು ಬಂದರೆ ಒಂದು 3 ಜನ ಸುಮಂಗಲಿಯರಿಗೆ ಕೂಡ ಕುಂಕುಮ ಇತ್ಯಾದಿಗಳನ್ನು, ಕಂಕಣ ಇತ್ಯಾದಿಗಳನ್ನು ನೀವು ಅಂದರೆ ವಸ್ತುಗಳೇನಿರ್ತಾವೆ, ಬಳೆ, ಈ ಒಂದು ಸೌಭಾಗ್ಯದ ಲಕ್ಷಣಗಳೇನಿರುತ್ತೆ ಅದನ್ನು ನೀವು ಕೊಡ್ಬೋದು. ಇಲ್ಲ ಏನೂ ಸಿಗಲಿಲ್ಲ ಅಂತಂದರೆ ಯಾವತ್ತಾದ್ರೂ ಕೂಡ, ಅಥವಾ ನಿಮಗೆ ಅವತ್ತೇ ಸಾಧ್ಯವಾದರೆ ಅಕ್ಕಪಕ್ಕದಲ್ಲಿ ದೇವಸ್ಥಾನಗಳಿದ್ದರೆ ಅಲ್ಲೂ ಕೂಡ ನೀವು ದೇವಾಲಯಗಳಿಗೆ ಈ ಒಂದು ಕುಂಕುಮ ಆಗಿರ್ಬೋದು, ಬಳೆ ಆಗಿರ್ಬೋದು, ರವಿಕೆ ಕಣಗಳಾಗಿರ್ಬೋದು, ಹಣ್ಣು, ಕಾಯಿ ಮತ್ತು ಎಲೆ ಅಡಿಕೆ, ಹಾಗೆ ಅಕ್ಕಿ, ಈ ರೀತಿಯಾಗಿ ಕೂಡ ಬೆಲ್ಲ, ಇದೆಲ್ಲ ಕೂಡ ನೀವು ಮಡ್ಲಕ್ಕಿ ಅಂತ ಹೇಳಿ ದೇವಾಲಯಗಳಿಗೆ ಕೊಡ್ಬೋದು. ಇದರಿಂದ ಶ್ರೇಯಸ್ಕರವು. ಏಕೆಂದರೆ ಯಾವುದೇ ದೋಷ, ಶಾಪ, ತಾಪ, ಪಾಪ ಇಂಥ ಇತ್ಯಾದಿ ಏನಾದ್ರು ಇದ್ದರೆ ಅದು ನಿಮಗೆ ಬಾಧೆ ಕೊಡ್ತಕ್ಕಂಥದ್ದಿದ್ದರೆ ಹಣಕಾಸಿನ ಅನುಕೂಲಕ್ಕೆ, ನಾನು ವಿಡಿಯೋದ ಮೊದಲೇ ಹೇಳಿದಂತೆ ನಿಮಗೆ ಅನುಕೂಲಕ್ಕೆ ಯಾವುದಾದ್ರೂ ಬಾಧೆಯನ್ನು ಕೊಡ್ತಕ್ಕಂಥದ್ದು ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನೀವು ಏನು ಆ ದಾನವನ್ನು ಮಾಡ್ತಕ್ಕಂಥ ಆ ಕಾರ್ಯವನ್ನು ನೀವು ಮಾಡ್ತೀರಾ, ಆ ಸಂದರ್ಭದಲ್ಲಿ ದೋಷಗಳ ನಿವೃತ್ತಿಗೂ ಕೂಡ ಒಂದು ಸದಾವಕಾಶ ಲಭ್ಯ ಆಗುತ್ತೆ. ದೈವ ಕೃಪೆಗೂ ಕೂಡ ಪಾತ್ರರಾಗಲಿಕ್ಕೆ ಅನುಕೂಲ ಆಗುತ್ತೆ ಮತ್ತು ಪೂಜೆಯ ಫಲವನ್ನು ಕೂಡ ಪಡೆಯಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿಯಾದಂಥ ಸಕಾರಾತ್ಮಕ ಮತ್ತು ನೈಸರ್ಗಿಕ ಆಚರಣೆಯನ್ನು ಮಾಡಿ. ಕಳಸ ಸ್ಥಾಪನೆ ಇದು ತುಂಬ ಸರಳವಾಗಿ ಇರುತ್ತೆ. ಹಾಗಾಗಿ ಹೆಚ್ಚು ದೀರ್ಘಕಾಲ ತಗೊಳ್ಳೋದಿಲ್ಲ, ಹೆಚ್ಚು ಗೊಂದಲ ಇಲ್ಲ ಮತ್ತು ಶುಭಕರವು, ಶ್ರೇಯಸ್ಕರವು. ನಮ್ಮ ಪೂರ್ವಜರ ಶುದ್ಧ ಆಚರಣೆಯನ್ನು ಈಗಲೂ ಕೂಡ ಅನುಸರಿಸಿ ಯಾವುದು ಹಾನಿಕಾರಕ ಬೊಂಬೆಗಳು ಇತ್ಯಾದಿಗಳನ್ನು ಕೈ ಮುರಿದೋದಂತೆ, ಕಾಲು ಮುರಿದೋದಂತೆ ಅದಕ್ಕೆ ಏನೇನೋ ಜೋಡಿಸೋದು, ಏನೇನೋ ಆಚರಣೆ ಮಾಡೋದು, ಅದು ನೋಡಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಆ ರೀತಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಆದರೂ ಸೂಕ್ತ ಆಗಿರೋದಿಲ್ಲ ಮತ್ತು ಫಲ ಲಭ್ಯ ಆಗೋದಿಲ್ಲ. ಬದಲಿಗೆ ಈ ಶುದ್ಧ ಆಚರಣೆಯನ್ನೇ ಮಾಡಿ, ನೈಸರ್ಗಿಕವಾದಂಥ ಕಳಸ ಸ್ಥಾಪನೆಯನ್ನು ಮಾಡಿ ಅಂತ ಹೇಳ್ತಾ, ಮುಂದಿನ ತಿಂಗಳು 8ನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆ ಬರುತ್ತೆ. ಆ ದಿನ ಸರಿಯಾದಂಥ ಸಮಯಗಳನ್ನು ಮೊದಲೇ ನೋಡಿಕೊಂಡು, ಅದರ ಹಿಂದಿನ ದಿನ ತಯಾರಿಗಳನ್ನು ಮಾಡಿಕೊಂಡು, ವಸ್ತುಗಳ ಸಂಗ್ರಹ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಕಳಸ ಸ್ಥಾಪನೆಯನ್ನು ಮಾಡಿ ಮತ್ತು ತ್ರಿಕಾಲ ಪೂಜೆಯನ್ನು ಮಾಡಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಕಾಲ ಪೂಜೆಯನ್ನು ಮಾಡಿ, ಆ ದಿನವೇ ಶುಭ ನಕ್ಷತ್ರ ಸಮಯ ಇದ್ದರೆ ಆ ಸಂಜೆಯ ಸಮಯದಲ್ಲೇ ಕೂಡ 6 ಗಂಟೆಗೆ ಮುಂಚಿತವಾಗಿ ವಿಸರ್ಜನೆ ಮಾಡ್ಬೋದು, ಕಳಸ ವಿಸರ್ಜನೆ ಮಾಡ್ಬೋದು. ಅಥವಾ ಆಗಲಿಲ್ಲ ಅಂದರೆ ಆ ಎರಡನೇ ದಿನ ಅಥವಾ ಮೂರನೇ ದಿನ, ಮೂರನೇ ಪೂಜೆ ಅಥವಾ ಐದನೇ ಪೂಜೆ ಅಥವಾ ಮೂರನೇ ದಿನಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂಥ ಸಮಯಗಳನ್ನು ನೀವು ನೋಡಿಕೊಂಡು ತಾಯಿಗೆ ಪೂಜೆಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಧೂಪದೀಪಗಳನ್ನು, ಮಂಗಳಾರತಿಯನ್ನು ಮಾಡಿ, ಸಾಧ್ಯವಾದರೆ ಹಾಡನ್ನು ಕೂಡ ಹೇಳಿ ತಾಯಿಯ ಕೃಪೆಗೆ ಪಾತ್ರರಾಗಿ ನಂತರದಲ್ಲಿ ನೀವು ಸಮಯವನ್ನು ಸರಿಯಾಗಿ ನೋಡಿಕೊಂಡು ಶುದ್ಧ ಸ್ಥಳಗಳಿಗೆ, ತೆಂಗಿನ ಮರಗಳಾಗಿರ್ಬೋದು ಅಥವಾ ಉತ್ತಮವಾದಂಥ ಗಿಡಗಳಾಗಿರ್ತಕ್ಕಂಥದ್ದಿರ್ಬೋದು, ಅಥವಾ ನೀವು ಕಳಸವನ್ನು ವಿಸರ್ಜನೆ ಮಾಡಲಿಕ್ಕೆ ಜಾಗಗಳನ್ನು ಮಾಡ್ಕೊಂಡಿದ್ರೆ ಮನೆಯಲ್ಲಿ ಅಂಥ ಜಾಗಗಳಿಗೆ ವಿಸರ್ಜನೆಯನ್ನು ನೀವು ಮಾಡ್ತಕ್ಕಂಥದ್ದು. ಒಂದು ವೇಳೆ ಕೊಳಗಳಿದ್ದರೆ ಅಲ್ಲೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಅಲ್ಲಿ ಯಾರು ತುಣಿಬಾರ್ದು, ಯಾರು ಅಶುದ್ಧವನ್ನು ಮಾಡಿರಬಾರ್ದು. ಅಂತಹ ಶುದ್ಧ ಜಾಗಗಳಿಗೆ ನೀವು ಆ ಕಳಸದ ನೀರನ್ನು ಮತ್ತು ಕಳಸ ಸ್ಥಾಪನೆಯನ್ನು ಏನು ಮಾಡಿರ್ತೀರ ವಸ್ತುಗಳನ್ನು ವಿಸರ್ಜನೆಯನ್ನು ಮಾಡ್ತಕ್ಕಂಥದ್ದು ಉತ್ತಮವಾದಂತಹ ಫಲವನ್ನು ನೀಡಲಿಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಓಂ ಲಕ್ಷ್ಮೀನಾರಾಯಣಾಯ ನಮೋ ನಮಃ.